ಕರ್ನಾಟಕದ ಸುವರ್ಣ ದೇವಾಲಯವೆಂದೇ ಹೆಸರು ಪಡೆದ ಸುಂದರಮಯ ಇತಿಹಾಸ ಒಮ್ಮೆ ನೋಡಿ ವೀಕ್ಷಕರೇ. ಕುಶಾಲನಗರದ ಬೈಲುಕುಪ್ಪೆ ಟಿಬೆಟಿಯನ್ ಗೋಲ್ಡನ್ ಟೆಂಪಲ್ನ ಇತಿಹಾಸ ಏನು ಅನ್ನುವುದನ್ನು ನೋಡ್ಕೊಂಡು ಬರೋಣ. ಮೈಸೂರಿನಿಂದ ಪಶ್ಚಿಮಕ್ಕೆ 90 ಕಿಲೋಮೀಟರ್ ದೂರದಲ್ಲಿರುವ ಕುಶಾಲನಗರ ತಾಲೂಕು ಬೈಲುಕುಪ್ಪೆಯಲ್ಲಿರುವ ಬೌದ್ಧ ಗೋಲ್ಡನ್ ದೇವಾಲಯವು ಭೇಟಿ ನೀಡಲು ಯೋಗ್ಯವಾದ ಸ್ಥಳವಾಗಿದೆ. ಈ ದೇವಾಲಯದ ಒಂದು ಇತಿಹಾಸದ ಬಗ್ಗೆ ಕೇಳ್ಕೊಂಡು ಬರೋಣ ಬನ್ನಿ. ಈ ದೇವಾಲಯವು ಬುದ್ಧ, ಪದ್ಮಸಂಭವ ಮತ್ತು ಅಮಿತಾಯಸ್ ಎಂಬ ಮೂರು ಆಕರ್ಷಕ ಚಿನ್ನದ ಪ್ರತಿಮೆಗಳನ್ನು ಹೊಂದಿದೆ. ಪ್ರತಿ ಮೂರ್ತಿಯು ಸುಮಾರು 40 ಅಡಿ ಎತ್ತರವಿದೆ. ಅನೇಕ ದಶಕಗಳಿಂದ ದೇಶ ಭ್ರಷ್ಟರಾಗಿ ವಾಸಿಸ್ತಾ ಇರುವ ಸಾವಿರಾರು ಟಿಬೆಟಿಯನ್ನರ ವಾಸಸ್ಥಳವಾಗಿದೆ. ಇದು ದಕ್ಷಿಣ ಭಾರತದಲ್ಲಿರುವ ಟಿಬೆಟಿಯನ್ ಬೌದ್ಧ ಧರ್ಮದ ಕೇಂದ್ರವಾಗಿದೆ. ನಾಮ್‌ಡ್ರೋಲಿಂಗ್ ಮೊನಸ್ಟರಿ ಎಂದು ಕರೆಯಲ್ಪಡುವ ಗೋಲ್ಡನ್ ಟೆಂಪಲ್ ಪ್ರಶಾಂತವಾದ ಪರಿಸರದ ನಡುವೆ ಭವ್ಯವಾಗಿ ತಲೆ ಎತ್ತಿ ನಿಂತಿದ್ದು ಎಲ್ಲರನ್ನ ಆಕರ್ಷಣೆ ಮಾಡ್ತಾ ಇದೆ. ಈ ಮಠದ ಮೇಲೆ ರಚಿಸಲಾದ ಚಿನ್ನದ ವರ್ಣ ಚಿತ್ರಗಳಿಂದ ಈ ಮಠವು ಗೋಲ್ಡನ್ ಟೆಂಪಲ್ ಅಂತ ಜನಪ್ರಿಯವಾಗಿದೆ. ಅನೇಕ ಜನರು ಎಲ್ಲ ಟಿಬೆಟಿಯನ್ಗಳನ್ನು ಹಿಮಾಲಯ ಪರ್ವತಗಳು, ಹಿಮಭರಿತ ಶಿಖರಗಳೊಂದಿಗೆ ಸಂಯೋಜಿಸ್ತಾರೆ. ನೀವು ಟಿಬೆಟಿಯನ್ ಸಂಸ್ಕೃತಿಯಲ್ಲಿ ಸ್ವಲ್ಪ ಆಸಕ್ತಿ ಹೊಂದಿದ್ರೆ ನೀವು ಬಹುಶಃ ಧರ್ಮಶಾಲಾ ಬಗ್ಗೆ ಕೇಳಿರ್ಬೋದು. ಟಿಬೆಟಿಯನ್ ಸರ್ಕಾರವು ವಾಸಿಸುವ ಭಾರತದ ಅತಿದೊಡ್ಡ ಟಿಬೆಟಿಯನ್ ವಸಾಹತು. ಆದಾಗ್ಯೂ ಭಾರತದಲ್ಲಿ ಟಿಬೆಟಿಯನ್ ಸಂಸ್ಕೃತಿಯಲ್ಲಿ ಮುಖ್ಯವಾದ ಮತ್ತೊಂದು ಸಣ್ಣ ಪಟ್ಟಣವಿದೆ. ಆದರೂ ಜನರು ಅದರ ಬಗ್ಗೆ ವಿರಳವಾಗಿ ಮಾತನಾಡ್ತಾರೆ. ಬೈಲುಕುಪ್ಪೆ ಕರ್ನಾಟಕದಲ್ಲಿರುವ ಭಾರತದ ಎರಡನೇ ಅತಿ ದೊಡ್ಡ ಟಿಬೆಟಿಯನ್ ಸಮುದಾಯವು. ನೀವು ರಾಷ್ಟ್ರೀಯ ಹೆದ್ದಾರಿ ಮೂಲಕ ಬಂದರೆ ದೃಶ್ಯಾವಳಿಯಲ್ಲಿ ಕ್ರಮೇಣ ಬದಲಾವಣೆ ಕಂಡುಬರುತ್ತೆ. ಪಟ್ಟಣದಿಂದ ಕೆಲವು ಕಿಲೋಮೀಟರ್ಗಳ ಮೊದಲು ಪ್ರಾರ್ಥನಾ ಧ್ವಜಗಳು ಮತ್ತು ವಿಭಿನ್ನ ವಾಸ್ತುಶಿಲ್ಪ ಶೈಲಿಯನ್ನು ಇಲ್ಲಿ ನೀವು ಕಾಣಬಹುದು. ಬೈಲುಕುಪ್ಪೆ ಪಟ್ಟಣವು ಮುಖ್ಯವಾಗಿ ದಕ್ಷಿಣ ಭಾರತದ ಸುವರ್ಣ ದೇವಾಲಯ ಅಂತ ಕರೆಯಲ್ಪಡುವ ನಾಮ್‌ಡ್ರೋಲಿಂಗ್ ಮಠಕ್ಕೆ ಹೆಸರುವಾಸಿಯಾಗಿದೆ. ಆದಾಗ್ಯೂ ಟಿಬೆಟಿಯನ್ ಸಂಸ್ಕೃತಿಯ ಬಗ್ಗೆ ಹೆಚ್ಚಿನ ಒಳನೋಟವನ್ನು ನೀಡುವ ಹಲವಾರು ಇತರ ಆಸಕ್ತಿಗಳು ಸ್ಥಳಗಳು ಕೂಡ ಇಲ್ಲಿವೆ. ಈ ಗೋಲ್ಡನ್ ಟೆಂಪಲ್ 1963ರಲ್ಲಿ ಕಾಡಿನ ನಡುವೆ ಬಿದಿರಿನಿಂದ ನಿರ್ಮಿಸಲಾದ ಒಂದು ಸಣ್ಣ ಮಂಟಪವಾಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಇದು ಸಾವಿರಾರು ಪ್ರವಾಸಿಗರನ್ನು ಆಕರ್ಷಿಸುವ ಅತ್ಯಂತ ಮಹತ್ವದ ದೇವಾಲಯಗಳಲ್ಲಿ ಒಂದಾಗಿದೆ. ಈ ಪ್ರದೇಶದಲ್ಲಿ ಸಂದರ್ಶಕರಿಗೆ ಮಠದ ಮುಖ್ಯ ಸಭಾಂಗಣದಲ್ಲಿ ಮತ್ತು ಸುತ್ತಮುತ್ತಲಿನ ತೆರೆದ ಪ್ರದೇಶಕ್ಕೆ ಅವಕಾಶವಿದೆ. ಈ ದೇವಾಲಯದ ಸಂಕೀರ್ಣದಲ್ಲಿ ಅತಿಥಿ ಗೃಹಗಳು, ಅಂಗಡಿಗಳು, ಕೆಫೆಗಳು, ಕ್ರೀಡಾ ಮೈದಾನಗಳು ಕೂಡ ಇವೆ. ಇನ್ನು ದೇವಾಲಯದ ಪ್ರತಿಯೊಂದು ಭಾಗವೂ ಕೂಡ ಸುಂದರ ವಿನ್ಯಾಸವನ್ನು ಹೊಂದಿದೆ. ಬೈಲುಕುಪ್ಪೆ ಗೋಲ್ಡನ್ ಟೆಂಪಲ್ ಮಠದ ಸಮಯ ಬೆಳಗ್ಗೆ 7ರಿಂದ ರಾತ್ರಿ 8ರವರೆಗೂ ಇದು ಓಪನ್ ಆಗಿರುತ್ತೆ. ಸುವರ್ಣ ದೇವಾಲಯವು ಕುಶಾಲನಗರದಿಂದ 6 ಕಿಲೋಮೀಟರ್ ಮತ್ತು ಮಡಿಕೇರಿಯಿಂದ ಸುಮಾರು 35 ಕಿಲೋಮೀಟರ್ ಹಾಗೂ ಬೆಂಗಳೂರಿನಿಂದ ಸುಮಾರು 250 ಕಿಲೋಮೀಟರ್ ದೂರದಲ್ಲಿದೆ. ಈ ಮಠಕ್ಕೆ ನೀವು ತೆರಳಬೇಕಾದರೆ ಕುಶಾಲನಗರ ತಾಲೂಕು ಬೈಲುಕುಪ್ಪೆಯಲ್ಲಿರುವ ಬಸ್ ನಿಲ್ದಾಣದಿಂದ ಸುಮಾರು 3 ಕಿಲೋಮೀಟರ್ ಅಂತರದಲ್ಲಿ ಈ ಒಂದು ದೇವಾಲಯವಿದೆ. ಎಲ್ಲರೂ ಕೂಡ ಈ ದೇವಾಲಯಕ್ಕೆ ಒಮ್ಮೆ ಭೇಟಿ ನೀಡಿ ಈ ಸುಂದರ ಅನುಭವವನ್ನು ಪಡೆದುಕೊಳ್ಳಿ.
ಎಷ್ಟು ದಿವಸ ಟೈಮ್ ತೊಗೊಂಡಿರ್ಬೇಕು ಅವರು.
ಇದು ಕ್ಲಿಯರ್ ಇದ್ದಂಗಿಲ್ಲ ನೋಡ್ರಿ. ನೈಸ್ ಅದಾವು. ಅಲ್ಲಿಗಿಂತ ಎಕ್ಸಲೆಂಟ್ ಇದೆ. ಹೌದು. ಎಷ್ಟು ವರ್ಕ್ ಮಾಡ್ಯಾರ.
ಕಟ್ಟಿ ಈ ಸ್ವಾಮಿಗಿರೋ.
நாங்க 10 நிமிஷம் தான் பேசினதே.
ಒಂದು ಲಾಕ್ ಮಾಡಿಬಿಟ್ಟಿರಲ್ಲ ಎರಡು.
ಆ ಸ್ಟ್ಯಾಚು ಮೇಲೆ ಬಂಗಾರ ಲೇಪನ ಆಗುತ್ತೆ. ತಗಡದ ಇಲ್ಲ, ಪೇಂಟ್ ಬಂಗಾರ, ಅದಕ್ಕೆ ಗೋಲ್ಡ್.